ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ravichandra. ಎಲ್ಲರಿಗೂ RC Academy YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ನಾನು ಸಂಸ್ಕೃತ ಸಂಧಿಗಳು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಾನು ಸಂಧಿ ಅಂದರೆ ಏನು, ಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳಿದ್ದಾವೆ ಮತ್ತು ಕನ್ನಡ ಸಂಧಿಗಳು ಯಾವ್ಯಾವು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಿದ್ದೆ ಆಲ್ರೆಡಿ. ಸೊ ನೀವೇನಾದರೂ ಆ ಒಂದು ವಿಡಿಯೋ ನೋಡಿಲ್ಲಪ್ಪ ಅಂದರೆ ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ಅಲ್ಲೋಗಿ ನೀವು ನೋಡ್ಕೋಬಹುದು. ಈ ದಿನ ನಾನು ಸಂಸ್ಕೃತ ಸಂಧಿ ಅಂದರೆ ಏನು, ಸಂಸ್ಕೃತ ಸಂಧಿಗಳಲ್ಲಿ ಯಾವೆಲ್ಲ ಸ್ವರ ಸಂಧಿಗಳಿದ್ದಾವೆ, ಯಾವೆಲ್ಲ ವ್ಯಂಜನ ಸಂಧಿಗಳಿದ್ದಾವೆ ಅನ್ನುವಂತಹ ವಿಚಾರವನ್ನು ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದರೆ ನಾನು ಮಾಡುವಂತಹ ಹೊಸ ಹೊಸ ವಿಡಿಯೋಗಳನ್ನು ನೋಡಬೇಕಪ್ಪ ಅಂದರೆ ಬೆಲ್ ಬಟನ್ ಕ್ಲಿಕ್ ಮಾಡಬೇಕಾಗುತ್ತೆ. ಸಂಸ್ಕೃತ ಸಂಧಿಗಳು ಅಂದರೆ ಏನು ಅಂತ ನೋಡ್ತಾ ಹೋದಾಗ, ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯಾದರೆ ಅದನ್ನು ನಾವು ಸಂಸ್ಕೃತ ಸಂಧಿ ಅಂತ ಕರಿತಾ ಹೋಗ್ತೀವಿ. ನಾವು ಲಾಸ್ಟ್ ಕ್ಲಾಸಲ್ಲಿ ಕನ್ನಡ ಸಂಧಿ ಅಂತ ನೋಡ್ತಾ ಹೋದಾಗ ಎರಡು ಕನ್ನಡ ಶಬ್ದಗಳು ಸೇರಿ ಸಂಧಿಯಾದರೆ ಅದನ್ನು ನಾವು ಕನ್ನಡ ಸಂಧಿ ಅಂತ ಕರಿಬಹುದಾಗಿತ್ತು. ಅಥವಾ ಒಂದು ಸಂಸ್ಕೃತ ಪದ ಇದ್ದು ಮತ್ತೊಂದು ಕನ್ನಡ ಪದ ಇದ್ದರೆ ಅದನ್ನೂ ಸಹ ನಾವು ಕನ್ನಡ ಸಂಧಿ ಅಂತ ಕರಿಬಹುದಾಗಿತ್ತು. ಆದರೆ ಸಂಸ್ಕೃತ ಸಂಧಿ ಅಂತ ಬಂದಾಗ ಇಲ್ಲಿ ಕಡ್ಡಾಯವಾಗಿ ಪೂರ್ವ ಪದ ಮತ್ತು ಉತ್ತರ ಪದಗಳೆರಡು ಸಂಸ್ಕೃತ ಪದಗಳೇ ಆಗಿರಬೇಕು. ಹಾಗಾಗಿ ನಾವು ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯನ್ನು ಮಾಡಿದರೆ ಅದನ್ನು ನಾವು ಸಂಸ್ಕೃತ ಸಂಧಿ ಅಂತ ಕರಿತಾ ಹೋಗ್ತೀವಿ. ಉದಾಹರಣೆಗೆ ನೋಡ್ತಾ ಹೋಗೋಣ. ಇಲ್ಲಿ ನಾವು ಪೂರ್ವ ಪದ ಅಂತ ಹೇಳ್ತಾ ಹೋಗ್ತೀವಿ, ಪ್ಲಸ್ ಉತ್ತರ ಪದ, ಇವೆರಡನ್ನ ಸೇರಿಸಿದಾಗ ನಮಗೆ ಒಂದು ಸಂಧಿ ಪದ ಸಿಗ್ತಾ ಹೋಗುತ್ತೆ. ಸಂಧಿ ಪದ ಪೂರ್ವ ಪದದ ಕೊನೆಯ ಅಕ್ಷರವು ಮತ್ತೆ ಉತ್ತರ ಪದದ ಮೊದಲ ಅಕ್ಷರಗಳನ್ನು ನಾವು ಮಾತ್ರ ಏನು ಮಾಡ್ತಾ ಹೋಗ್ತೀವಿ, ಇಲ್ಲಿ ಸೇರಿಸಿ ಸಂಧಿ ಪದವನ್ನು ಮಾಡ್ತಾ ಹೋಗ್ತೀವಿ. ನೋಡಿ ಇಲ್ಲಿ ವಿದ್ಯಾ, ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ ಸಂಧಿ ಪದದಲ್ಲಿ ವಿದ್ಯಾಭ್ಯಾಸ ಅಂತ ಆಗ್ತಾ ಇದೆ. ಇಲ್ಲಿ ವಿದ್ಯಾ ಅಂತಕ್ಕಂಥ ಪದ ಒಂದು ಸಂಸ್ಕೃತ ಪದ, ಮತ್ತು ಅಭ್ಯಾಸ ಅನ್ನುವಂತಹ ಪದ ಸಂಸ್ಕೃತ ಪದ. ಈ ಎರಡೂ ಪದಗಳು ಸೇರಿ ಸಂಧಿಯಾದರೆ ಅದನ್ನು ನಾವು ಸಂಸ್ಕೃತ ಸಂಧಿ ಅಂತ ಕರಿತಾ ಹೋಗ್ತೀವಿ.
ಅದೇ ರೀತಿ ನಾವು ಸಂಧಿ ಕಾರ್ಯ ಮಾಡುವಾಗ ಅಲ್ಲಿ ಸೇರುವಂತಹ ಅಕ್ಷರಗಳನ್ನು ಆಧರಿಸಿ ನಾವು ಎರಡು ಸಂಧಿಗಳನ್ನು ನಾವು ಗುರುತಿಸಬಹುದು. ಒಂದು ಸ್ವರ ಸಂಧಿ ಅಂತ, ಇನ್ನೊಂದು ವ್ಯಂಜನ ಸಂಧಿ ಅಂತ ನೋಡ್ತಾ ಹೋಗ್ತೀವಿ. ಆಲ್ರೆಡಿ ಸ್ವರ ಸಂಧಿ ಅಂದರೆ ನಿಮಗೆ ಗೊತ್ತಿರಬಹುದು. ಸ್ವರದ ಮುಂದೆ ಸ್ವರ ಪದ ಆದಾಗ ಅದನ್ನು ಸ್ವರ ಸಂಧಿ ಅಂತ ಕರಿದ್ವಿ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಪದ ಆದಾಗ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಕರೆದಿದ್ವಿ. ಹಾಗಾದರೆ ಸಂಸ್ಕೃತದ ಸ್ವರ ಸಂಧಿಗಳು ಯಾವುವು ಅನ್ನೋದನ್ನ ನಾವೀಗ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸಂಧಿಗಳು ಯಾವ್ಯಾವು, ಸಂಸ್ಕೃತದ ಸ್ವರ ಸಂಧಿಗಳು ಅಂತ ನಾವು ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ನಾವು ನೋಡ್ತಾ ಹೋಗ್ತೀವಿ ಸವರ್ಣ ದೀರ್ಘ ಸಂಧಿ ಅಂತ. ಸವರ್ಣ ದೀರ್ಘ ಸಂಧಿ ಇದು ಸಂಸ್ಕೃತದ ಸ್ವರ ಸಂಧಿ ಅಂತ ಕರೀತಾ ಹೋಗ್ತೀವಿ. ಸವರ್ಣ ದೀರ್ಘ ಸಂಧಿಯನ್ನು ನಾವು ಸಂಸ್ಕೃತದ ಸ್ವರ ಸಂಧಿ ಅಂತ ಕರೀತಾ ಹೋಗ್ತೀವಿ. ಅಂದರೆ ಇಲ್ಲಿ ಸವರ್ಣಾಕ್ಷರಗಳು ಪರಸ್ಪರ ಎದುರಾದಾಗ ಅದೇ ಜಾತಿಯ ದೀರ್ಘಾಕ್ಷರ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ನಮಗೆ ಸವರ್ಣಾಕ್ಷರಗಳು ಯಾವುದು ಅಂತ ಗೊತ್ತಿರ್ಬೋದು. ನೋಡಿ ಇಲ್ಲಿ ಅ, ಆ, ಇ, ಈ, ಉ, ಉ ಇವುಗಳನ್ನ ನಾವು ಸವರ್ಣಾಕ್ಷರಗಳು ಅಂತ ಕರಿತಾ, ಅಂದ್ರೆ ಅದೇ ಜಾತಿಯ ಅಕ್ಷರಗಳು ಅಂತ ಅರ್ಥ. ಒಂದು ಹ್ರಸ್ವ ಸ್ವರ ಆಗಿರ್ತಾ ಹೋಗುತ್ತೆ, ಮತ್ತೊಂದು ದೀರ್ಘ ಸ್ವರ ಆಗಿರ್ತಾ ಹೋಗುತ್ತೆ. ಅಂದ್ರೆ ಈ ಅಕ್ಷರಗಳು ಪರಸ್ಪರ ಎದುರಾದಾಗ, ಅಂದ್ರೆ ಒಂದು ಎಕ್ಸಾಂಪಲ್ ನೋಡ್ತಾ ಹೋದನ ಇಲ್ಲಿ ನೋಡಿ, ಗುರು ಗುರು ಪ್ಲಸ್ ಉಪದೇಶ, ಗುರು ಪ್ಲಸ್ ಉಪದೇಶ ಏನಾಗ್ತಾ ಹೋಗುತ್ತೆ? ಗುರೂಪದೇಶ ಅಂತ ಆಗುತ್ತೆ. ಗುರೂಪದೇಶ ಅಂತ ಸಂಧಿಪದ ಆಗ್ತಾ ಹೋಗುತ್ತೆ. ನೋಡಿ ಇಲ್ಲಿ ಗುರು ಅಂದ್ರೆ ಪೂರ್ವ ಪದದ ಕೊನೆಯ ಅಕ್ಷರ ಇಲ್ಲಿ ಊಕಾರ ಬರ್ತಾ ಇದೆ. ಅದೇ ರೀತಿ ಉತ್ತರ ಪದದ ಮೊದಲ ಅಕ್ಷರ ಇಲ್ಲಿ ಉ ಇದೆ. ನೋಡಿ ಎರಡು ಏನಿವು ಸವರ್ಣಾಕ್ಷರಗಳು, ಅದೇ ಜಾತಿಯ ಅಕ್ಷರಗಳು. ಇವುಗಳನ್ನು ನಾವು ಸೇರಿಸಿದಾಗ ದೀರ್ಘ ಸ್ವರಾಕ್ಷರವಾಗಿ ಬರ್ತಾ ಹೋಗುತ್ತೆ. ಅದನ್ನೇ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ಗುರೂಪದೇಶ, ನೋಡಿ ಇಲ್ಲಿ ಗುರೂಪದೇಶ ಉ ಅನ್ನುವಂತಹ ಒಂದು ಅಕ್ಷರ ದೀರ್ಘಾಕ್ಷರವಾಗಿ ಇಲ್ಲಿ ಬರ್ತಾ ಇದೆ. ಮತ್ತೊಂದು ಉದಾಹರಣೆ ನಾವು ನೋಡ್ತಾ ಹೋದಾಗ ಮಹ ಮಹಾ ಪ್ಲಸ್ ಆತ್ಮ ಏನಾಗ್ತಾ ಹೋಗುತ್ತೆ? ಮಹಾತ್ಮ ಅಂತ ಹೇಳ್ತೀವಿ ನಾವು. ಮಹಾ ಪ್ಲಸ್ ಆತ್ಮ ಮಹಾತ್ಮ. ನೋಡಿ ಇಲ್ಲಿ ಮಹಾ ಆಕಾರ ಬರ್ತಾ ಇದೆ, ಇಲ್ಲಿ ನೋಡಿ ಮತ್ತೆ ಆಕಾರ ಇದೆ. ಅಂದ್ರೆ ಅದೇ ಜಾತಿಯ ಅಕ್ಷರಗಳೇ ಸವರ್ಣಾಕ್ಷರಗಳಿದೆ. ಇದನ್ನ ನಾವು ಕೂಡಿಸಿದಾಗ, ಸೇರಿಸಿದಾಗ ಏನಾಗ್ತಾ ಹೋಗುತ್ತೆ? ಅದೇ ಜಾತಿಯ ಅಕ್ಷರ ದೀರ್ಘಾಕ್ಷರವಾಗಿ ಬರ್ತಾ ಹೋಗುತ್ತೆ. ಅದನ್ನು ನಾವು ಮಹಾತ್ಮ ಅಂತ ನಾವು ಕರೀತಾ ಹೋಗ್ತೀವಿ. ಹೀಗೆ ಎರಡು ಸವರ್ಣಾಕ್ಷರಗಳು ಪರಸ್ಪರ ಎದುರಾದಾಗ ಅದೇ ಜಾತಿಯ ಅಕ್ಷರ ದೀರ್ಘಾಕ್ಷರವಾಗಿ ಅಂದರೆ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತಾ ಹೋಗ್ತೀವಿ. ಇದು ಸಂಸ್ಕೃತದ ಸ್ವರ ಸಂಧಿಯು ಹೌದು. ಸಂಸ್ಕೃತದ ಸ್ವರ ಸಂಧಿ ಅಂತ ನೋಡಿದಾಗ ನಾವು ಎರಡನೇದು ಗುಣಸಂಧಿ ಅಂತ. ಗುಣ ಸಂಧಿ ಇಲ್ಲಿ ನಾನು ಡೆಫಿನೇಷನ್ ಹೇಳ್ತಾ ಹೋಗೋಣ, ಜಸ್ಟ್ ನಿಮಗೆ ಸಿಂಪಲ್ ಆಗಿ ಒಂದು ಟ್ರಿಕ್ಸ್ ಹೇಳ್ತಾ ಹೋಗ್ತೀನಿ. ಏನಪ್ಪಾ ಅಂದರೆ ಇಲ್ಲಿ ಗುಣಸಂಧಿ ಅಂತ ನೋಡ್ತಾ ಹೋದಾಗ ಪೂರ್ವ ಪದದ ಕೊನೆಯಲ್ಲಿರುವಂತಹ ಒಂದು ಅ ಅ ಸ್ವರಾಕ್ಷರಗಳಿಗೆ ಇಲ್ಲಿ ಪೂರ್ವ ಪದ ಅಂತ ನಾನು ಬರ್ಕೊಳ್ತಾ ಹೋಗ್ತೀನಿ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal ಸಂಧಿ ಪದ ಅಂತ ನಾವು ನೋಡ್ತಾ ಹೋಗ್ತೀವಿ. ಅಂದರೆ ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವಂತಹ ಅ ಅ ಸ್ವರಾಕ್ಷರಗಳಿಗೆ ಉತ್ತರ ಪದದಲ್ಲಿ ಇ ಮತ್ತು ಇ ಅನ್ನುವಂತಹ ಸ್ವರಾಕ್ಷರಗಳು ಪರವಾದಾಗ ಅಂದರೆ ಬಂದಾಗ ಅವೆರಡರ ಸ್ಥಾನದಲ್ಲಿ ಏನಾಗುತ್ತಪ್ಪ ಅಂತಂದರೆ ಎ ಅನ್ನುವಂತಹ ಸ್ವರಾಕ್ಷರವು ಆದೇಶವಾಗಿ ಬರ್ತಾ ಹೋಗುತ್ತೆ. ಅದೇ ರೀತಿ ಅ ಅ ಅನ್ನುವಂತಹ ಸ್ವರಾಕ್ಷರಗಳ ಮುಂದೆ ಉ ಮತ್ತು ಉ ಅನ್ನುವಂತಹ ಸ್ವರಾಕ್ಷರ ಪರವಾದರೆ ಓ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ಅದೇ ರೀತಿ ಅ ಅ ಸ್ವರಾಕ್ಷರಗಳ ಮುಂದೆ ರು ಅನ್ನುವಂತಹ ಸ್ವರಾಕ್ಷರ ಪರವಾದಾಗ ಅಂದರೆ ಬಂದಾಗ ಅರ್ ಅಥವಾ ಸಾರಿ ಅರ್ ಅಂದರೆ ಇದನ್ನು ರೇಫಕ್ಷರ ಅಂತ ಹೇಳ್ತೀವಿ. ಅರ್ ಅನ್ನುವಂತಹ ಅಕ್ಷರ ಆದೇಶವಾಗಿ ಬಂದರೆ ಅದನ್ನು ನಾವು ಏನಂತ ಹೋಗ್ತೀವಿ? ಗುಣಸಂಧಿ ಅಂತ ಕರಿತಾ ಹೋಗ್ತೀವಿ. ನೋಡಿ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಪೂರ್ವ ಪದದ ಕೊನೆಯಲ್ಲಿರುವಂತಹ ಸ್ವರಾಕ್ಷರಗಳಿಗೆ ಉತ್ತರ ಪದದಲ್ಲಿ ಇ ಇ ಅನ್ನುವಂತಹ ಸ್ವರಾಕ್ಷರ ಬಂದರೆ ಅವೆರಡರ ಸ್ಥಾನದಲ್ಲಿ ಎ ಅನ್ನುವಂತಹ ಸ್ವರಾಕ್ಷರ ಆದೇಶ ಬರ್ತಾ ಹೋಗುತ್ತೆ. ಅ ಆ ಅನ್ನುವಂತಹ ಸ್ವರಾಕ್ಷರಗಳ ಮುಂದೆ ಉ ಉ ಅನ್ನುವಂತಹ ಸ್ವರಾಕ್ಷರ ಏನಾದರೂ ಇದ್ದರೆ ಅವೆರಡರ ಸ್ಥಾನದಲ್ಲಿ ಓ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ಅ ಆ ಅನ್ನುವಂತಹ ಸ್ವರಾಕ್ಷರದ ಮುಂದೆ ರು ಅನ್ನುವಂತಹ ಸ್ವರಾಕ್ಷರ ಏನಾದರೂ ಆದೇಶವಾಗಿ ಬರ್ತಾ ಇದೆಯಪ್ಪ ಅಂತಂದರೆ ಅಲ್ಲಿ ಅರ್ ಅಥವಾ ರೇಫ ಅಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ ಅಂತ ಅರ್ಥ. ಇದಕ್ಕೆ ನಾವು ಸ್ವಲ್ಪ ಉದಾಹರಣೆ ನೋಡ್ತಾ ಹೋದರೆ ಬರೆದು ಬಿಡ್ತಾ ಹೋಗ್ತೀನಿ ನಿಮಗೆ ಉದಾಹರಣೆಯಲ್ಲಿ. ದೇವ ಪ್ಲಸ್ ಇಂದ್ರ ಅಂತ ಹೇಳ್ತೀವಿ ನೋಡಿ. ದೇವ ಪ್ಲಸ್ ಇಂದ್ರ ಏನಾಗುತ್ತೆ? ದೇವೇಂದ್ರ ಅಂತ ಆಗುತ್ತೆ. ದೇವೇಂದ್ರ ನೋಡಿ ಇಲ್ಲಿ ದೇವೇಂದ್ರ ನೋಡಿ, ದೇವ ಅಕಾರ ಬರ್ತಾ ಇದೆ, ಮತ್ತೆ ಇಲ್ಲಿ ಉತ್ತರದಲ್ಲಿ ಈಕಾರ ಬರ್ತಾ ಇದೆ ನೋಡಿ. ರೂಲ್ಸ್ ನೋಡ್ಕೋಬಹುದು, ಅಕಾರ ಇದೆ ಮತ್ತೆ ಈಕಾರ. ಹಾಗಾದ್ರೆ ಏನಾಗ್ತಾ ಹೋಗುತ್ತೆ ಅಲ್ಲಿ? ದೇವೇಂದ್ರ ಅಂದ್ರೆ ಏಕಾರ ಇಲ್ಲಿ ಆದೇಶವಾಗಿ ಬರ್ತಾ ಇದೆ. ಹಾಗಾಗಿ ಈ ಒಂದು ನಿಯಮ ಇದ್ರಲ್ಲಿ ನಾವು ಅದನ್ನ ಗುಣಸಂಧಿ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಮತ್ತೊಂದು ಉದಾಹರಣೆಯನ್ನು ನಾವು ನೋಡ್ತಾ ಹೋದಾಗ ಯಾವುದಕ್ಕೆ? ಗುಣಸಂಧಿಗೆ ಮಹಾ ಪ್ಲಸ್ ಉನ್ನತ, ಮಹಾ ಪ್ಲಸ್ ಉನ್ನತ ಏನಾಗುತ್ತೆ ಸಂಧಿಪದ? ಮಹೋನ್ನತ ಅಂತ ಆಗುತ್ತೆ. ಮಹೋನ್ನತ ಇಲ್ಲಿ ನೋಡ್ಬೋದು ನೀವು, ಮಹಾ ಆಕಾರ ಬರ್ತಾ ಇದೆ ಪೂರ್ವ ಪದದ ಕೊನೆಯ ಸ್ವರಾಕ್ಷರ. ಅದೇ ರೀತಿ ಉತ್ತರ ಪದದ ಒಂದು ಮೊದಲ ಅಕ್ಷರ ಅಂತ ನೋಡ್ತಾ ಹೋದಾಗ ಇಲ್ಲಿ ಊಕಾರ ಬರ್ತಾ ಇದೆ ನೋಡಿ, ಇಲ್ಲಿ ನಾವು ರೂಲ್ಸ್ ನೋಡ್ಕೋಬಹುದು. ಹಾಗಾಗಿ ಅವೆರಡರ ಸ್ಥಾನದಲ್ಲಿ ಮಹೋನ್ನತ ಓ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಇದೆ. ಹಾಗಾಗಿ ಇದನ್ನು ನಾವು ಗುಣಸಂಧಿ ಅಂತ ಕರೆಯಬಹುದು. ಮತ್ತೊಂದು ಉದಾಹರಣೆಯನ್ನು ನೋಡ್ತಾ ಹೋದಾಗ ನೋಡಿ ಇಲ್ಲಿ ಮಹಾ ಪ್ಲಸ್ ಋಷಿ ಏನಾಗುತ್ತೆ? ಮಹರ್ಷಿ ಅಂತ ಆಗುತ್ತೆ. ಮಹಾ ಪ್ಲಸ್ ಋಷಿ ಸಂಧಿ ಪದ ನೋಡ್ತಾ ಹೋದಾಗ ಮಹರ್ಷಿ ಅಂತ ನೋಡಿ. ಮಹಾ ಆಕಾರ ಇದೆ, ಸಾರಿ ಆಕಾರ ಇದೆ, ಇಲ್ಲಿ ರು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಏನಾಗ್ತಾ ಹೋಗುತ್ತಪ್ಪ ಅಂದ್ರೆ ಅರ್ ಅರ್ ಅಥವಾ ರೇಫಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ ನೋಡಿ. ಮಹರ್ ಅರ್ ಅರ್ ಅನ್ನುವಂತಹ ಒಂದು ರೇಫಕ್ಷರ ಇಲ್ಲಿ ಆದೇಶವಾಗಿ ಬರ್ತಾ ಹೋಗುತ್ತೆ. ಇದನ್ನು ನಾವು ಗುಣಸಂಧಿ ಅಂತ ನಾವು ಕರಿಬಹುದು. ಈ ಒಂದು ನೀವು ಟ್ರಿಕ್ಸನ್ನು ಫಾಲೋ ಮಾಡಿಕೊಂಡ್ರೆ ಈಸಿಯಾಗಿ ನಾವು ಸಂಧಿಗಳನ್ನು ನಾವು ಐಡೆಂಟಿಫೈ ಮಾಡ್ಬೋದು. ಇದು ಗುಣಸಂಧಿಯ ಒಂದು ಸೂತ್ರ ಅಂತ ನಾವು ಬಳಸ್ಕೋಬೋದು ಇದನ್ನು.
ಸೊ ಮತ್ತು ಸಂಸ್ಕೃತ ಸಂಧಿಯ ಮತ್ತೊಂದು ಸಂಧಿ ಅಂತ ನೋಡ್ತಾ ಹೋದಾಗ ಮೂರನೇದು, ಇದು ಸಹ ಸಂಸ್ಕೃತದ ಸ್ವರ ಸಂಧಿ ಅಂತ ಹೇಳ್ಬೋದು ನಾವು, ವೃದ್ಧಿ ಸಂಧಿ ಅಂತ ಹೇಳ್ತಾ ಹೋಗ್ತೀವಿ. ಇದಕ್ಕೊಂದು ನಿಯಮ ಇದೆ, ಇದನ್ನು ಕಂಪ್ಲೀಟಾಗಿ ನಾವು ಡೆಫಿನೇಷನ್ ಬರೀಬೇಕಂತ ಏನಿಲ್ಲ, ಒಂದು ಸೂತ್ರದ ರೂಪದಲ್ಲಿ ಇದನ್ನು ಬರ್ಕೋಬಹುದು. ಹೇಳ್ತಾ ಹೋಗ್ತೀನಿ. ಪೂರ್ವ ಪದದ ಕೊನೆಯಲ್ಲಿರುವಂತಹ ಸ್ವರಾಕ್ಷರಗಳು ಯಾವುದಪ್ಪ ಅಂದರೆ ಅ ಮತ್ತು ಆ. ಒಂದು ನಿಮಿಷ, ಇಲ್ಲಿ ನಾನು ಉತ್ತರ ಪದ ಮತ್ತು ಪೂರ್ವ ಪದ ಅಂತ ಬರ್ಕೊಳ್ತೀನಿ, ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal ಸಂಧಿ ಪದ ಅಂತ ನಾವು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವಂತಹ ಅ ಆ ಸ್ವರಾಕ್ಷರಗಳಿದ್ದಾಗ ಅದರ ಎದುರಲ್ಲಿ ಅಂದರೆ ಉತ್ತರ ಪದದಲ್ಲಿ ಏನಾಗ್ತಾ ಹೋಗುತ್ತೆ, ಎ ಮತ್ತು ಐ ಅನ್ನುವಂತಹ ಸ್ವರಾಕ್ಷರ ಏನಾದರೂ ಬಂದರೆ ಅಥವಾ ಪರ ಆದರೆ ಅವೆರಡರ ಸ್ಥಾನದಲ್ಲಿ ಐ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ಅದೇ ರೀತಿ ಅ ಅ ಈ ಸ್ವರಾಕ್ಷರಗಳ ಮುಂದೆ ಏನಾದರೂ ಓ ಮತ್ತು ಔ ಅನ್ನುವಂತಹ ಸ್ವರಾಕ್ಷರ ಬಂದರೆ, ಪರವಾದರೆ ಇವೆರಡರ ಸ್ಥಾನದಲ್ಲಿ ಔ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬಂದರೆ ಅದನ್ನು ನಾವು ಗುಣಸಂಧಿ ಅಂತ ಕರಿತಾ ಹೋಗ್ತೀವಿ. ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವಂತಹ ಅ ಆ ಸ್ವರಾಕ್ಷರಗಳಿಗೆ ಎ ಐ ಸ್ವರಾಕ್ಷರಗಳು ಪರವಾದಾಗ ಅಂದರೆ ಬಂದಾಗ ಇವೆರಡರ ಸ್ಥಾನದಲ್ಲಿ ಐ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ಮತ್ತು ಆ ಆ ಅನ್ನುವಂತಹ ಸ್ವರಾಕ್ಷರದ ಮುಂದೆ ಏನಾದರೂ ಓ ಮತ್ತು ಔ ಅನ್ನುವಂತಹ ಸ್ವರಾಕ್ಷರ ಬಂದರೆ ಅಂದರೆ ಪರವಾದರೆ ಇವೆರಡರ ಸ್ಥಾನದಲ್ಲಿ ಔ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬಂದರೆ ಅದನ್ನು ನಾವು ವೃದ್ಧಿ ಸಂಧಿ ಅಂತ ಕರಿತಾ ಹೋಗ್ತೀವಿ. ಉದಾಹರಣೆನ ನೋಡ್ತಾ ಹೋಗೋಣ. ಲೋಕ, ಲೋಕ ಪ್ಲಸ್ ಏಕವೀರ ಅಂತ ನೋಡ್ತಾ ಹೋಗೋಣ. ಲೋಕ ಪ್ಲಸ್ ಏಕವೀರ, ಅದನ್ನು ನಾವು ಸಂಧಿ ಪದ ಮಾಡಿದಾಗ ಲೋಕೈಕವೀರ ಅಂತ ಆಗುತ್ತೆ. ಲೋ ಕೈಕ, ಲೋಕೈಕ ವೀರ ಅಂತ ನೋಡ್ತಾ ಹೋಗ್ತೀವಿ. ಲೋಕೈಕ ವೀರ. ಈಗ ಸ್ವಲ್ಪ ಅದರ ಚರ್ಚೆಯನ್ನು ಮಾಡ್ತಾ ಹೋಗೋಣ. ನೋಡಿ, ಪೂರ್ವ ಪದ ನೋಡ್ತಾ ಹೋದಾಗ ಲೋಕ ಅಕಾರ ಬರ್ತಾ ಇದೆ. ನೆಕ್ಸ್ಟ್ ಉತ್ತರ ಪದ ನೋಡ್ತಾ ಹೋಗಲಿ ಏಕವೀರ, ಎ ಅನ್ನುವಂತಹ ಸ್ವರಾಕ್ಷರ ಪರವಾಗ್ತಾ ಇದೆ. ಹಾಗಾಗಿ ಇವೆರಡನ್ನ ಸೇರಿಸಿದಾಗ ಒಂದು ಅಕ್ಷರ ಬರ್ತಾ ಹೋಗುತ್ತೆ ಇಲ್ಲಿ, ಸಾರಿ, ಒಂದು ಹೊಸ ಸ್ವರಾಕ್ಷರ ಬರ್ತಾ ಹೋಗುತ್ತೆ. ಲೋಕೈಕ. ನೋಡಿ ಐ, ನೋಡಿ ಇಲ್ಲಿ ಐ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಇದೆ. ಹಾಗಾಗಿ ಇದನ್ನು ವೃದ್ಧಿ ಸಂಧಿ ಅಂತ ಕರಿಬಹುದು. ಮತ್ತೊಂದು ಉದಾಹರಣೆಯನ್ನು ನೋಡ್ತಾ ಹೋಗೋಣ. ವನ, ವನ ಪ್ಲಸ್ ಔಷಧಿ, ವನ ಪ್ಲಸ್ ಔಷಧಿ, ವನೌಷಧಿ ಅಂತ ಆಗುತ್ತೆ. ವನೌಷಧಿ ಅಂದರೆ ಈ ಪದಗಳನ್ನ ಕೂಡಿಸಿದಾಗ ಏನಾಗುತ್ತೆ? ವನೌಷಧಿ ಅಂತ ಆಗುತ್ತೆ. ವನ ನೋಡಿ ಇಲ್ಲಿ ಅ ಕಾರ ಬರ್ತಾ ಇದೆ, ಪೂರ್ವ ಪದದ ಕೊನೆಯ ಅಕ್ಷರ. ಉತ್ತರ ಪದ ಮೊದಲ ಅಕ್ಷರ ನೋಡ್ತಾ ಹೋದಾಗ ನೋಡಿ ಇಲ್ಲಿ ಔಕಾರ ಬರ್ತಾ ಇದೆ. ಹಾಗಾಗಿ ಇವೆರಡರ ಸ್ಥಾನದಲ್ಲಿ ಔ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ಇದನ್ನು ಸಹ ನಾವು ವೃದ್ಧಿ ಸಂಧಿ ಅಂತ ಕರಿಬೋದು. ವನೌಷಧ ಔಕಾರ ಬರ್ತಾ ಇದೆ, ಹಾಗಾಗಿ ಇದು ವೃದ್ಧಿ ಸಂಧಿ ಅಂತ ನಾವು ಕರಿಬಹುದು. ತುಂಬ ಸುಲಭವಾಗಿ ಈ ಸೂತ್ರವನ್ನು ನೀವು ನೆನಪಿಕೊಂಡ್ರೆ ಸಾಕು. ಸೂತ್ರವನ್ನು ಬರ್ಕೊಂಡು ನೀವು ಆ ಸಂಧಿಯನ್ನು ನೀವು ಐಡೆಂಟಿಫೈ ಮಾಡ್ಬೋದು. ಈಗ ಮತ್ತೊಂದು ಸಂಧಿಯ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸಂಧಿ ಅಂತ ಹೇಳ್ತಾ ಹೋಗ್ತೀವಿ. ಎಣ್ ಸಂಧಿ ಅಂದರೆ ಇಲ್ಲಿ ಎಣ್ ಎಂದರೆ ಯ ರ ಲ ವ ಅನ್ನುವಂತಹ ನಾಲ್ಕು ವ್ಯಂಜನಾಕ್ಷರಗಳನ್ನ ಎಣ್ ಅಂತ ಹೇಳ್ತೀವಿ. ನೋಡಿ ಇಲ್ಲಿ ಯ ರ ಲ ವ ಈ ನಾಲ್ಕು ಎಷ್ಟಿದಾವೆ ಇಲ್ಲಿ? ಸಾರಿ, ನಾಲ್ಕು ವ್ಯಂಜನಗಳಿಗೆ ನಾವು ಎಣ್ ಅಂತ ಕರಿತಾ ಹೋಗ್ತೀವಿ. ಈ ಸ್ವಲ್ಪ ನಾವು ಇದರ ನಿಯಮವನ್ನು ನೋಡ್ತಾ ಹೋಗೋಣ, ಯಾವಾಗ ಇದನ್ನು ಸಂಧಿಪದ ಮಾಡಬಹುದು ಅಂತ. ಪೂರ್ವ ಪದದ ಕೊನೆಯಲ್ಲಿರುವಂತಹ ಇ ಈ ಉ ಉ ಸ್ವರಾಕ್ಷರಗಳಿಗೆ ಸವರ್ಣಲ್ಲದ ಅಕ್ಷರಗಳು ಎದುರಾದಾಗ ಅಥವಾ ಬಂದಾಗ ಇದನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಬರ್ಕೊಳ್ತಾ ಹೋಗ್ತೀನಿ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal ಸಂಧಿ ಪದ ನಾವು ನೋಡ್ತಾ ಹೋಗ್ತೀವಿ. ಅಂದರೆ ಇಲ್ಲಿ ಪೂರ್ವ ಪದದಲ್ಲಿ ಏನಾದರೂ ಇ ಮತ್ತು ಇ ಅನ್ನುವಂತಹ ಸ್ವರಾಕ್ಷರ ಇದ್ದು ಉತ್ತರ ಪದದಲ್ಲಿ ಯಾವುದೇ ಅಕ್ಷರ ಬರಲಿ, ಯಾವುದೇ ಸ್ವರ ಬರಲಿ, ಆದರೆ ಇಲ್ಲಿ ಸವರ್ಣಾಕ್ಷರಗಳು ಬರಬಾರ್ದು. ಅಂದರೆ ಅದೇ ಜಾತಿಯ ಅಕ್ಷರಗಳು ಉತ್ತರ ಪದದಲ್ಲಿ ಬರಬಾರ್ದು. ಅಂದರೆ ಇಲ್ಲಿ ಈ ಈ ಕಾರ ಇದೆ, ಉತ್ತರ ಪದದಲ್ಲಿ ಈ ಕಾರ ಬರಬಾರ್ದು. ಅವೆರಡನ್ನ ಬಿಟ್ಟು ಯಾವುದೇ ಸ್ವರಾಕ್ಷರ ಬಂದರೂ ಸಹ ಇವೆರಡರ ಸ್ಥಾನದಲ್ಲಿ ಯ ಅನ್ನುವಂತಹ ವ್ಯಂಜನಾಕ್ಷರ ಇದರ ಬದಲಾಗಿ ಬರ್ತಾ ಹೋಗುತ್ತೆ. ಈ ಅಕ್ಷರ ಸ್ವರಾಕ್ಷರಗಳ ಬದಲಾಗಿ ಯ ಅನ್ನುವಂತಹ ಒಂದು ವ್ಯಂಜನಾಕ್ಷರ ಆದೇಶ ಬರ್ತಾ ಹೋಗುತ್ತೆ. ಅದೇ ರೀತಿ ಪೂರ್ವ ಪದದಲ್ಲೇನಾದರೂ ಉ ಊ ಅನ್ನುವಂತಹ ಸ್ವರಾಕ್ಷರ ಇದ್ದು ಉತ್ತರ ಪದದಲ್ಲಿ ಯಾವುದೇ ಸ್ವರ ಇದ್ರು, ಅಂದರೆ ಸವರ್ಣವಲ್ಲದ ಸ್ವರ ಬಂದರೆ ಆವಾಗ ಏನಾಗ್ತಾ ಹೋಗುತ್ತೆ, ಇಲ್ಲಿ ಉ ಉ ಸ್ವರಾಕ್ಷರಗಳ ಬದಲಾಗಿ ವ ಅನ್ನುವಂತಹ ಸ್ವರಾಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೆ ಅದೇ ರೀತಿ ಏನಾಗ್ತಾ ಹೋಗುತ್ತೆ, ಇಲ್ಲಿ ನಾವು ಒಂದು ನಿಮಿಷ, ರು ಸ್ವರಾಕ್ಷರಕ್ಕೆ ಅಂದರೆ ಪೂರ್ವಪದ ಕೊನೆಯಲ್ಲಿ ರು ಅನ್ನುವಂತಹ ಸ್ವರಾಕ್ಷರ ಇದ್ದು ಅದರ ಮುಂದೆ ಯಾವುದೇ ಸ್ವರ ಬಂದರೆ ಆಗ ಅರ್ ಅಂದರೆ ರೇಫ ಅನ್ನುವಂತಹ ಅಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ಇದನ್ನು ನಾವು ಎಣ್ ಸಂಧಿ ಅಂತ ಕರಿತಾ ಹೋಗ್ತೀವಿ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ತಾ ಹೋಗಿ. ಎಣ್ ಸಂಧಿ ಪೂರ್ವ ಪದದ ಕೊನೆಯಲ್ಲಿರುವಂತಹ ಈ ಇ ಸ್ವರಾಕ್ಷರಗಳಿಗೆ ಯಾವುದೇ ಸ್ವರಾಕ್ಷರಗಳು ಅಂದರೆ ಸವರ್ಣವಲ್ಲದ ಸ್ವರಾಕ್ಷರಗಳು ಪರವಾದಾಗ ಈ ಈ ಸ್ವರಾಕ್ಷರಗಳ ಬದಲಿಗೆ ಯಾ ಅನ್ನುವಂತಹ ಸ್ವರಾಕ್ಷರ, ಉ ಸ್ವರಾಕ್ಷರಗಳ ಬದಲಿಗೆ ವ ಅನ್ನುವಂತಹ ಸ್ವರಾಕ್ಷರ, ರು ಅನ್ನುವಂತಹ ಸ್ವರಾಕ್ಷರದ ಬದಲಿಗೆ ಅರ್ ಅಥವಾ ರೇಫ ಅಂತ ಹೇಳ್ತಾ ಹೋಗ್ತೀವಿ. ಆ ಸ್ವರ ವ್ಯಂಜನಾಕ್ಷರ ಆದೇಶವಾಗಿ ಏನಾದರೂ ಬರ್ತಾ ಇದೆಯಪ್ಪ ಅಂತಂದರೆ ಅದನ್ನು ನಾವು ಎಣ್ ಸಂಧಿ ಅಂತ ಕರಿತಾ ಹೋಗ್ತೀವಿ. ಉದಾಹರಣೆ ಈಗ ನೋಡ್ತಾ ಹೋಗೋಣ ನಾವು ಒಂದೊಂದಾಗಿ.
ಅತಿ, ಅತಿ ಪ್ಲಸ್ ಅವಸರ, ಅತಿ ಪ್ಲಸ್ ಅವಸರ is equal ಅತ್ಯವಸರ, ಅತ್ಯವಸರ, ಅತ್ಯವಸರ ಅಂತ ಹೇಳ್ತೀವಿ. ಅತ್ಯವಸರ. ನೋಡಿ ಇಲ್ಲಿ ಅತಿ ಈಕಾರ ಬರ್ತಾ ಇದೆ, ಇಲ್ಲಿ ಯಾವುದೇ ಅಕ್ಷರ ಬರಲಿ ಆಕಾರ ಬರ್ತಾ ಇದೆ. ಆಗ ಈ ಅನ್ನುವಂತಹ ಅಕ್ಷರದ ಬದಲಾಗಿ ಯಾವ ಅಕ್ಷರ ಬರ್ತದೆ ನಮಗೆ ಇಲ್ಲಿ? ಯಾ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬರ್ತಾ ಇದೆ. ಇದನ್ನು ನಾವು ಎಣ್ ಸಂಧಿ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಮತ್ತೊಂದು ಉದಾಹರಣೆ ನೋಡ್ತಾ ಹೋಗೋಣ ನಾವಿವಾಗ. ಊಕಾರಗಳ ಮುಂದೆ ಏನಾದರೂ ಬಂದಾಗ ಏನಾಗ್ತಾ ಹೋಗುತ್ತೆ ಅಂತ ನೋಡ್ತಾ ಹೋದರೆ, ಗುರು, ಗುರು ಪ್ಲಸ್ ಆಜ್ಞೆ, ಇದನ್ನು ನಾವು ಕೂಡಿಸಿದಾಗ ಗುರುವಾಜ್ಞೆ. ನೋಡಿ ಗುರ್ವಾಜ್ಞೆ ಅಂತ ಆಗ್ತಾ ಇದೆ. ಗುರುವಾಜ್ಞೆ ಅಂತ ನೋಡ್ತಾ ಇದ್ದೀವಿ ನಾವು. ಗುರು ಉ ಅನ್ನುವಂತಹ ಸ್ವರಾಕ್ಷರ ಬರ್ತಾ ಇದೆ ಪೂರ್ವಪದದ ಕೊನೆಯಲ್ಲಿ. ಅದೇ ರೀತಿ ಉತ್ತರ ಪದದಲ್ಲಿ ಯಾವುದೇ ಸವರ್ಣಲ್ಲದ ಸ್ವರಾಕ್ಷರ ಬರಲಿ, ಆಗೇನಾಗುತ್ತಪ್ಪ ಅಂದರೆ ಉ ಅನ್ನುವಂತಹ ಸ್ವರಾಕ್ಷರದ ಬದಲಾಗಿ ವ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ಇದನ್ನು ನಾವು ಎಣ್ ಸಂಧಿ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಮತ್ತೊಂದು ಉದಾಹರಣೆ ನೋಡ್ತಾ ಹೋಗೋಣ ನಾವಿಲ್ಲಿ. ಪಿತೃ, ಪಿತೃ ಪ್ಲಸ್ ಆರ್ಜಿತ, ಪಿತೃ ಪ್ಲಸ್ ಆರ್ಜಿತ, ಅದು ನಾವು ಸೇರಿಸಿದಾಗ ಏನಾಗುತ್ತಪ್ಪ ಅಂದರೆ ಪಿತ್ರಾರ್ಜಿತ ಅಂತ ಆಗುತ್ತೆ. ಪಿತ್ರಾರ್ಜಿತ ನೋಡಿ, ಪಿತ್ರಾರ್ಜಿತ, ಪಿತೃ ರೂ ಅನ್ನುವಂತಹ ಸ್ವರಾಕ್ಷರ ಪೂರ್ವಪದದ ಕೊನೆ ಬರ್ತಾ ಇದೆ. ಇಲ್ಲಿ ಯಾವುದೇ ಸವರ್ಣದ ಸ್ವರಾಕ್ಷರ ಆದೇಶ ಬರ್ಬೋದು. ಆಗ ಏನಾಗ್ತಾ ಹೋಗುತ್ತೆ, ಅರ್ ರೇಫಕ್ಷರ ಇಲ್ಲಿ ಆದೇಶ ಬರ್ತಾ ಇದೆ. ನೋಡಿ ಪಿತ್ರಾರ್ ಅರ್ ಅನ್ನುವಂತಹ ರೇಫಾಕ್ಷರ ಇಲ್ಲಿ ಆದೇಶವಾಗಿ ಬರ್ತಾ ಇದೆ. ಇದನ್ನು ನಾವು ಎಣ್ ಸಂಧಿ ಅಂತ ಕರಿಬಹುದು. ಇಷ್ಟು ಅಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿ ಇವು ಸಂಸ್ಕೃತದ ಸ್ವರ ಸಂಧಿಗಳು ಅಂತ ನಾವು ಕರಿತಾ ಹೋಗ್ತೀವಿ. ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದ ಏನಿದೆಯಲ್ವ, ಅಲ್ಲಿ ಏನಾಗ್ತದೆ, ಸ್ವರಾಕ್ಷರಗಳಿಂದ ಕೂಡಿರ್ತಾ ಹೋಗುತ್ತೆ. ಅಂದರೆ ಸ್ವರದ ಮುಂದೆ ಇಲ್ಲಿ ಸ್ವರ ಪರವಾಗಿರ್ತಾ ಹೋಗುತ್ತೆ. ಹಾಗಾಗಿ ಇವನ್ನು ನಾವು ಸ್ವರ ಸಂಧಿಗಳು ಅಂತ ನಾವು ಕರಿತಾ ಹೋಗ್ತಿದ್ದೀವಿ. ಸೊ ನೀವು ಈಸಿಯಾಗಿ ಕೆಲವೊಂದು ಈ ಸೂತ್ರಗಳ ಆಧಾರದ ಮೇಲೆ ನೀವು ಏನಾದರೂ ಒಂದು ಕಡೆ ಬರ್ಕೊಂಡ್ರೆ ಈಸಿಯಾಗಿ ನೀವು ಅದು ಯಾವ ಸಂಧಿ ಅಂತ ನೀವು ಐಡೆಂಟಿಫೈ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತು ಈ ದಿನದ ಒಂದು ತರಗತಿ ಅಂದರೆ ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋದ್ವಿ. ಸೊ ಮುಂದಿನ ತರಗತಿಯಲ್ಲಿ ನಾವು ಸಂಸ್ಕೃತದ ವ್ಯಂಜನ ಸಂಧಿಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸೊ ಎಲ್ಲರಿಗೂ ಧನ್ಯವಾದಗಳು.